ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಗಟ್ಟಿ. ಧಾರವಾಡ ನಗರದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಮುಸಲ್ಮಾನರ ಪರವಾಗಿ ಕೆಲಸ ಮಾಡ್ತಿರುವಂತಹ ಸಿದ್ದರಾಮಯ್ಯ ಅವರು ಹೇಳಿದ್ರು, ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ನಾವು ಮುಸಲ್ಮಾನರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಅಷ್ಟಕ್ಕೆ ಮುಗ್ದಿಲ್ಲ ಅವ್ರದ್ದು. ಇಂಡಸ್ಟ್ರಿಯಲ್ ಲ್ಯಾಂಡ್ ಅಲಾಟ್ ಮಾಡ್ಬೇಕಾದ್ರೆ ಇಪ್ಪತ್ತು ಪರ್ಸೆಂಟ್ ಮೀಸಲಾತಿಯನ್ನು ಮುಸಲ್ಮಾನರಿಗೆ ಕೊಡ್ತೀವಿ ಅಂತ ಹೇಳ್ಯಾರ. ಹಿಂದೂಗಳೇ ಲಬ ಲಬ ಹೊಯ್ಕೋಬೇಕಾ ಸಿದ್ದರಾಮಯ್ಯ ಹೆಸರಿಗೆ? ಸಿದ್ದರಾಮಯ್ಯ ಅರ್ಥ ಮಾಡ್ಕೊಡ್ರಿ, ಈ ಸಮಾಜ ಇದ್ದದ್ದು, ಈ ದೇಶ ಇದ್ದದ್ದು ಸೆಕ್ಯುಲರ್, ಜಾತ್ಯತೀತ ಇದು. ಇಲ್ಲಿ ಎಲ್ಲರಿಗೂ ರಿಸರ್ವೇಶನ್ ಕೊಟ್ಟಿದೆ. ಅದಕ್ಕೆ ನಾವು ನಿಮ್ಮ ಈ ಮೀಸಲಾತಿ ನೀತಿಯನ್ನು ವಿರೋಧ ಮಾಡ್ತೀವಿ. ಅಕಸ್ಮಾತ್ ಇದನ್ನ ಏನಾದ್ರೂ ನೀವು ಕಾನೂನು ಮಾಡಕ್ ಪ್ರಯತ್ನ ಮಾಡಿದ್ರೆ ನಮ್ಮ ಇವತ್ತಿನ ಬೀದಿ ಹೋರಾಟ ಕಾನೂನಿನ ಹೋರಾಟದ ಜೊತೆಗೆ ಮನೆ ಮನೆಗಳಲ್ಲಿ ಹೋರಾಟ ಆಗ್ತದೆ. ನಿಮಗ್ ಗೊತ್ತದೆ, ದೇಶದ ಯಾವುದೇ ರಾಜ್ಯದಲ್ಲಿ ಕೂಡ ಸರ್ಕಾರ ಇಲ್ಲವೆಂದು ಬೆರಳೆಣಿಕೆ ಮೂರು ನಾಲ್ಕು ರಾಜ್ಯಗಳಲ್ಲಿ ಮಾತ್ರ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ ಮುಕ್ತ ಭಾರತ ಆಗುವಂತ ಆ ಸಂಕಲ್ಪಕ್ಕೆ ಸಿದ್ದರಾಮಯ್ಯ ನೀವು ನಾಂದಿ ಹಾಡಿಕತ್ತೀರಿ. ನೀವು ಈ ದೇಶ ಬಿಟ್ಟು ಹೋಗುವಂತ ಪರಿಸ್ಥಿತಿ ಬರ್ತದೆ. ನೀವೆಲ್ಲರೂ ಕೂಡ ಪಾಕಿಸ್ತಾನಕ್ಕೆ ಹೋಗ್ತೀರಿ ಅನ್ನುವಂತ ಮಾತನ್ನು ಹೇಳ್ತಾ ನಾವೆಲ್ಲರೂ ಕೂಡ ಈ ಹೋರಾಟವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ನಿಮ್ಮೆಲ್ಲರಿಗೂ ವಂದಿಸಿದ ಮಾತನ್ನು ಮುಗಿಸ್ತೀನಿ. ಈಗ ಲಿಂಗರಾಜ್ ಪಾಟೀಲ್ ಅವರು ಮಾತಾಡ್ಬೇಕಂತ ವಿನಂತಿ ಮಾಡ್ತೀನಿ.
ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆ ಕೊಟ್ಟಂತ ಸಿದ್ದರಾಮಯ್ಯನಿಗೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮುಲ್ ಖಾನ್ ಅವರಿಗೆ, ಭ್ರಷ್ಟ ಸಿದ್ದರಾಮುಲ್ ಖಾನ್ ಅವರಿಗೆ. ಬಂಧುಗಳೇ, ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ನಾವು ಇವತ್ತು ಸಿದ್ದರಾಮುಲ್ಲಾ ಖಾನ್ ಅಂತ ಹೆಸರಿಟ್ಟಿದ್ದೀವಿ. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ಸರ್ಕಾರ ಬಂದಿರೋದು ಅಲ್ಪಸಂಖ್ಯಾತರಿಂದ ಅಂತ ಹೇಳ್ಕೊಳ್ತಾ ಬಂದಿದ್ದಾರೆ. ಸರ್ಕಾರ ಬಂದಿರೋದ್ರಿಂದ ಅಲ್ಪಸಂಖ್ಯಾತ.
ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಮುಸ್ಲಿಂ ಓಲೈಕೆ ಸಿದ್ದರಾಮಯ್ಯನಿಗೆ, ಮುಸ್ಲಿಂ ಓಲೈಕೆ ಸಿದ್ದರಾಮಯ್ಯನಿಗೆ.
ಯಾವುದೇ ಕಾರಣಕ್ಕೂ ಮುಸಲ್ಮಾನರ ಪರವಾಗಿ ಕೆಲಸ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯ ಅವರು ಹೇಳಿದ್ರು, ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ನಾವು ಮುಸಲ್ಮಾನರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಅಷ್ಟಕ್ಕ ಮುಗ್ದಿಲ್ಲ ಅವ್ರದ್ದು. ಇಂಡಸ್ಟ್ರಿಯಲ್ ಲ್ಯಾಂಡ್ ಅಲಾಟ್ ಮಾಡ್ಬೇಕಾದ್ರೆ ಇಪ್ಪತ್ತು ಪರ್ಸೆಂಟ್ ಮೀಸಲಾತಿಯನ್ನು ಮುಸಲ್ಮಾನರಿಗೆ ಕೊಡ್ತೀವಿ ಅಂತ ಹೇಳ್ಯಾರ. ಹಿಂದೂಗಳೇ ಲಬ ಲಬ ಹೊಯ್ಕೋಬೇಕಾ ಸಿದ್ದರಾಮಯ್ಯ ಹೆಸರಿಗೆ? ಸಿದ್ದರಾಮಯ್ಯ, ಅರ್ಥ ಮಾಡ್ಕೊಡ್ರಿ. ಈ ಸಮಾಜ ಇದ್ದದ್ದು, ಈ ದೇಶ ಇದ್ದದ್ದು ಸೆಕ್ಯುಲರ್, ಜಾತ್ಯತೀತ ಇದು. ಇಲ್ಲಿ ಎಲ್ಲರಿಗೂ ರಿಸರ್ವೇಶನ್ ಕೊಟ್ಟಿದೆ. ಅದಕ್ಕೆ ನಾವು ನಿಮ್ಮ ಈ ಮೀಸಲಾತಿ ನೀತಿಯನ್ನು ವಿರೋಧ ಮಾಡ್ತೀವಿ. ಅಕಸ್ಮಾತ್ ಇದನ್ನ ಏನಾದ್ರೂ ನೀವು ಕಾನೂನು ಮಾಡಕ್ ಪ್ರಯತ್ನ ಮಾಡಿದ್ರೆ ನಮ್ಮ ಇವತ್ತಿನ ಬೀದಿ ಹೋರಾಟ ಕಾನೂನಿನ ಹೋರಾಟದ ಜೊತೆಗೆ ಮನೆ ಮನೆಗಳಲ್ಲಿ ಹೋರಾಟ ಆಗ್ತದೆ. ನಿಮಗ್ ಗೊತ್ತಿದೆ, ದೇಶದ ಯಾವುದೇ ರಾಜ್ಯದಲ್ಲಿ ಕೂಡ ಸರ್ಕಾರ ಇಲ್ಲ ನಿಮ್ದು. ಬೆರಳೆಣಿಕೆ ಮೂರು ನಾಲ್ಕು ರಾಜ್ಯಗಳಲ್ಲಿ ಮಾತ್ರ ಕಾಂಗ್ರೆಸ್ ಇದೆ.
ಕಾಂಗ್ರೆಸ್ ಮುಕ್ತ ಭಾರತ ಆಗುವಂತ ಆ ಸಂಕಲ್ಪಕ್ಕೆ ಸಿದ್ದರಾಮಯ್ಯ ನೀವು ನಾಂದಿ ಹಾಡಿಕತ್ತೀರಿ. ನೀವು ಈ ದೇಶ ಬಿಟ್ಟು ಹೋಗುವಂತ ಪರಿಸ್ಥಿತಿ ಬರ್ತದೆ, ನೀವೆಲ್ಲರೂ ಕೂಡ ಪಾಕಿಸ್ತಾನಕ್ಕೆ ಹೋಗ್ತೀರಿ ಅನ್ನುವಂತ ಮಾತನ್ನು ಹೇಳ್ತಾ ನಾವೆಲ್ಲರೂ ಕೂಡ ಈ ಹೋರಾಟವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ನಿಮ್ಮೆಲ್ಲರಿಗೂ ವಂದಿಸಿದ ಮಾತನ್ನು ಮುಗಿಸ್ತೀನಿ. ಈಗ ಲಿಂಗರಾಜ್ ಪಾಟೀಲ್ ಅವರು ಮಾತಾಡ್ಬೇಕಂತ ವಿನಂತಿ ಮಾಡ್ತೀನಿ.
ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆ ಕೊಟ್ಟಂತ ಸಿದ್ದರಾಮಯ್ಯನಿಗೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮುಲ್ಲಾ ಖಾನ್ ಅವರಿಗೆ, ಭ್ರಷ್ಟ ಸಿದ್ದರಾಮುಲ್ಲಾ ಖಾನ್ ಅವರಿಗೆ. ಬಂಧುಗಳೇ, ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ನಾವಿವತ್ತು ಸಿದ್ದರಾಮುಲ್ಲಾ ಖಾನ್ ಅಂತ ಹೆಸರಿಟ್ಟಿದ್ದೀವಿ. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ಸರ್ಕಾರ ಬಂದಿರೋದು ಅಲ್ಪಸಂಖ್ಯಾತರಿಂದ ಅಂತ ಹೇಳ್ಕೊಳ್ತಾ ಬಂದಿದ್ದಾರೆ. ಸರ್ಕಾರ ಸರ್ಕಾರ ಬಂದಿರೋದ್ರಿಂದ
ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಮುಸ್ಲಿಂ ಮೂಲಕ್ಕೆ ಸಿದ್ದರಾಮಯ್ಯನಿಗೆ, ಮುಸ್ಲಿಂ ಮೂಲಕ್ಕೆ ಸಿದ್ದರಾಮಯ್ಯನಿಗೆ.
ಅಣ್ಣ, ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಏ ಆ ಕಡೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
Don't take it like ಏನು ಕೇಳಿ ನೀವು ಬೇಕಾದಿರ್ಬೋದು. You are senior most officer. ಮತ್ತೆ ಅವನ ಹೇಳ್ತೀನಿ, ನೀವು ಆಗ್ತಾ ಇದೆ. You cannot ignore, you cannot ignore like this. ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಎಷ್ಟು ನೀವೇನು ಹೇಳಿಲ್ಲ ನನಗೆ, ಏನು ಹೇಳಿಲ್ಲ ನೀವು. ನೀವು ಕೇಳಾಗತ್ತೆ, ನಾನು ಬಿಡ್ರಿ ಅಂತ ನಿಮ್ಗೆ ಹೇಳಿದೆ ನಾನು. ಸುಮ್ಮನೆ ಬಿಡ್ರಿ ಅಂತ ಹೇಳಿದಿಲ್ಲ ನಿಮ್ಗೆ ನಾನು. ನಿಮ್ಗೆ ಹೇಳಿ ನಿಮ್ಗೆ ಹೇಳಿದ್ರೆ ನಾನು ಫೋನ್ ಬಿಡ್ರಿ ಅಂತ ಸರ್ ಏನು ಹೇಳ್ತೀರಿ? ಅಲ್ಲಿ ನೀವು ಏನ್ ಬೇಕಾದ್ರೂ ಮಾಡ್ಬೋದು. ನಿಮ್ಗೇನು ಬೆಂಕಿ ನನಗೇನಂತೀರ? ನೀವು ಬೆಂಕಿ ಯಾಕೆ ಹಾಕ್ತೀರಿ ಅಂತ ಅಲ್ಲಿ ಹೋರಾಟ ಶಾಂತಿ
ಸರ್ಕಾರಕ್ಕೆ ಆತ್ಮೀಯರೇ, ಇವತ್ತೇನು ಈ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡಿದೆ. ಇವತ್ತು ಕಾಂಗ್ರೆಸ್ ಮುಸ್ಲಿಮರ ತುಷ್ಟೀಕರಣಕ್ಕಾಗಿ ಹಮ್ಮಿಕೊಂಡಂತ ಈ ಹೋರಾಟ, ಇವತ್ತು ಕಾಂಗ್ರೆಸ್ ಮಾಡ್ತಿರುವಂತಹ ರಾಜಕಾರಣದಲ್ಲಿ ಒಂದು ಧರ್ಮದ ಆಧಾರದಲ್ಲಿ ರಾಜಕಾರಣ ಮಾಡ್ತಾ ಇದೆ, ಇನ್ನೊಂದು ಜಾತಿಯ ಆಧಾರದಲ್ಲಿ ರಾಜಕಾರಣ ಮಾಡ್ತಾ ಇದೆ, ಇನ್ನೊಂದು ಗ್ಯಾರಂಟಿಗಳನ್ನು ಕೊಟ್ಟು ರಾಜಕಾರಣವನ್ನು ಮಾಡ್ತಾ ಇದೆ. ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಸಂವಿಧಾನದಲ್ಲಿ ಧರ್ಮ ಆಧಾರಿತ ಮೀಸಲಾತಿಯನ್ನು ವಿರೋಧ ಮಾಡಿದ್ರು, ಅದನ್ನ ಇವತ್ತು ಕಾಂಗ್ರೆಸ್ ನಿಜ ಮಾಡಲಿಕ್ಕೆ ಹೊರಟಿದೆ. ಹಾಗಾಗಿ ಇವತ್ತು ಸಂವಿಧಾನ ವಿರೋಧಿ, ಅಂಬೇಡ್ಕರ್ ವಿರೋಧಿ ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಧಿಕ್ಕಾರ, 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 ಪೊಲೀಸರಿಗೆ ಧಿಕ್ಕಾರ. ಹಾಗಾಗಿ ಇವತ್ತು ಪ್ರತಿಭಟನೆ ವಿರೋಧಿಸಿ ಇವತ್ತು ಜಗದೀಶ್ ಶೆಟ್ಟರ್ ಮಾತಾಡಬೇಕಂತ ಭಾರತ್ ಮಾತಾ ಕಿ. ಆತ್ಮೀಯ ಬಂಧುಗಳೇ, ಈ ದೇಶದ ಸಂವಿಧಾನದಲ್ಲಿ ಯಾವುದೇ ಜಾತಿ ಆಧಾರಿತ, ಧರ್ಮಾಧಾರಿತ ರಿಸರ್ವೇಶನ್ ಅನ್ನು ಕಲ್ಪಿಸಲಿಕ್ಕೆ ಅವಕಾಶ ಇಲ್ಲ. ಅದನ್ನ ಅನುಗುಣವಾಗಿ ಕರ್ನಾಟಕ ಸರ್ಕಾರದಲ್ಲಿ ಕಳೆದ ಬಾರಿ ನಾಲ್ಕು ಪರ್ಸೆಂಟ್ ಇದ್ದಂತ ಮೀಸಲಾತಿಯನ್ನು ನಾವು ರದ್ದು ಮಾಡಿದ್ವಿ.
Don't take it like ಎದಕ್ಕೆ ನೀವು ಬೇಕಾದಿರ್ಬೋದು. You are senior most officer. ಮತ್ತೆ ಅವನ ಅರ್ಥ ಇದೆ. You cannot ignore, you cannot ignore like this. ನಾವು ಸ್ಟ್ರೈಕ್ ಮಾಡ್ತೀವಿ ಹೇಳಿ ವೇಸ್ಟ್. ನೀವೇನು ಹೇಳಿಲ್ಲ ನನಗೆ, ಏನು ಹೇಳಿಲ್ಲ ನೀವು. ನೀವು ಕೇಳಿದ್ದು ನಾನು ಬಿಡ್ರಿ ಅಂತ ನಿಮ್ಗೆ ಹೇಳಿದೆ ನಾನು. ಸುಮ್ಮನೆ ಬಿಡ್ರಿ ಅಂತ ಹೇಳಿದಿಲ್ಲ ನಿಮ್ಗೆ ನಾನು. ನಿಮ್ಗೆ ನಿಮ್ಗೆ ಹೇಳಿದ್ರೆ ನಾನು ಫೋನ್ ಬಿಡ್ರಿ ಸರ್, ಏನು ಹೇಳ್ತೀರಿ? ನಿಮ್ಗೇನು ಬೆಂಕಿ ನನಗೇನಂತೀರ? ಬೆಂಕಿ ಯಾಕೆ ಹಾಕ್ತೀರಿ? ಅಲ್ಲಿ ಹೋರಾಟ ಶಾಂತಿ
ಯಾವುದೇ ಕಾರಣಕ್ಕೂ ಮುಸಲ್ಮಾನರ ಪರವಾಗಿ ಕೆಲಸ ಮಾಡ್ತಿರುವಂತಹ ಸಿದ್ದರಾಮಯ್ಯ ಅವರು ಹೇಳಿದ್ರು, ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ನಾವು ಮುಸಲ್ಮಾನರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಅಷ್ಟಕ್ಕ ಮುಗ್ದಿಲ್ಲ ಅವ್ರದ್ದು. ಇಂಡಸ್ಟ್ರಿಯಲ್ ಲ್ಯಾಂಡ್ ಅಲಾಟ್ ಮಾಡ್ಬೇಕಾದ್ರೆ ಇಪ್ಪತ್ತು ಪರ್ಸೆಂಟ್ ಮೀಸಲಾತಿಯನ್ನು ಮುಸಲ್ಮಾನರಿಗೆ ಕೊಡ್ತೀವಿ ಅಂತ ಹೇಳ್ಯಾರ. ಹಿಂದೂಗಳೇ ಲಬ ಲಬ ಹೊಯ್ಕೋಬೇಕಾ ಸಿದ್ದರಾಮಯ್ಯ ಹೆಸರಿಗೆ? ಸಿದ್ದರಾಮಯ್ಯ, ಅರ್ಥ ಮಾಡ್ಕೊಡ್ರಿ. ಈ ಸಮಾಜ ಇದ್ದದ್ದು, ಈ ದೇಶ ಇದ್ದದ್ದು ಸೆಕ್ಯುಲರ್, ಜಾತ್ಯತೀತ ಇದು. ಇಲ್ಲಿ ಎಲ್ಲರಿಗೂ ರಿಸರ್ವೇಶನ್ ಕೊಟ್ಟಿದೆ. ಅದಕ್ಕೆ ನಾವು ನಿಮ್ಮ ಈ ಮೀಸಲಾತಿ ನೀತಿಯನ್ನು ವಿರೋಧ ಮಾಡ್ತೀವಿ. ಅಕಸ್ಮಾತ್ ಇದನ್ನ ಏನಾದ್ರೂ ನೀವು ಕಾನೂನು ಮಾಡಕ್ ಪ್ರಯತ್ನ ಮಾಡಿದ್ರೆ ನಮ್ಮ ಇವತ್ತಿನ ಬೀದಿ ಹೋರಾಟ ಕಾನೂನಿನ ಹೋರಾಟದ ಜೊತೆಗೆ ಮನೆ ಮನೆಗಳಲ್ಲಿ ಹೋರಾಟ ಆಗ್ತದೆ. ನಿಮಗ್ ಗೊತ್ತದೆ, ದೇಶದ ಯಾವುದೇ ರಾಜ್ಯದಲ್ಲಿ ಕೂಡ ಸರ್ಕಾರ ಇಲ್ಲ ನಿಮ್ದು. ಬೇರೆ ಮೂರು ನಾಲ್ಕು ರಾಜ್ಯಗಳಲ್ಲಿ ಮಾತ್ರ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ ಮುಕ್ತ ಭಾರತ ಆಗುವಂತ ಆ ಸಂಕಲ್ಪಕ್ಕ ಸಿದ್ದರಾಮಯ್ಯ ನೀವು ನಾಂದಿ ಹಾಡಕತ್ತೀರಿ. ನೀವು ಈ ದೇಶ ಬಿಟ್ಟು ಹೋಗುವಂತ ಪರಿಸ್ಥಿತಿ ಬರ್ತದೆ. ನೀವೆಲ್ಲರೂ ಕೂಡ ಪಾಕಿಸ್ತಾನಕ್ಕೆ ಹೋಗ್ತೀರಿ ಅನ್ನುವಂತ ಮಾತನ್ನು ಹೇಳ್ತಾ ನಾವೆಲ್ಲರೂ ಕೂಡ ಈ ಹೋರಾಟವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ನಿಮ್ಮೆಲ್ಲರಿಗೂ ವಂದಿಸಿ ಮಾತನ್ನು ಮುಗಿಸ್ತೀನಿ. ಈಗ ಲಿಂಗರಾಜ್ ಪಾಟೀಲ್ ಅವರು ಮಾತಾಡ್ಬೇಕಂತ ವಿನಂತಿ ಮಾಡ್ತೀನಿ.
ಧಿಕ್ಕಾರ, ಧಿಕ್ಕಾರ, ಸಿದ್ದರಾಮಯ್ಯಗೆ ಧಿಕ್ಕಾರ. ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆ ಕೊಟ್ಟಂತ ಸಿದ್ದರಾಮಯ್ಯನಿಗೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮುಲ್ಲಾ ಖಾನ್ ಅವರಿಗೆ, ಭ್ರಷ್ಟ ಸಿದ್ದರಾಮುಲ್ಲಾ ಖಾನ್ ಅವರಿಗೆ. ಬಂಧುಗಳೇ, ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ನಾವಿವತ್ತು ಸಿದ್ದರಾಮುಲ್ಲಾ ಖಾನ್ ಅಂತ ಹೆಸರಿಟ್ಟಿದ್ದೀವಿ. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ಸರ್ಕಾರ ಬಂದಿರೋದು ಅಲ್ಪಸಂಖ್ಯಾತರಿಂದ ಅಂತ ಹೇಳ್ಕೊಳ್ತಾ ಬಂದಿದ್ದಾರೆ. ಸರ್ಕಾರ ಬಂದಿರೋದ್ರಿಂದ
ಅಣ್ಣ, ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಏ ಆ ಕಡೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಕರ್ನಾಟಕ ಸರ್ಕಾರ ಕಳೆದ ಬಜೆಟ್ನಲ್ಲಿ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಮತ್ತು ಕೈಗಾರಿಕಾ ಪ್ರದೇಶಗಳಲ್ಲಿ ಖರೀದಿ ಮಾಡೋರಿಗೆ ಇಪ್ಪತ್ತು ಪರ್ಸೆಂಟ್ ಮೀಸಲಾತಿಯನ್ನು ಏನು ಘೋಷಣೆ ಮಾಡಿದ್ದಾರೆ, ಅದನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಮಹಾನಗರ ಜಿಲ್ಲೆ ಮತ್ತು ಧಾರವಾಡ ಗ್ರಾಮಾಂತರ ಜಿಲ್ಲೆಯಿಂದ ನಾವು ಪ್ರತಿಭಟನೆ ಮಾಡೀವಿ. ಇದೊಂದು ಅತ್ಯಂತ ಅಸಂವಿಧಾನಿಕ ಕ್ರಮ ಅಂತ ಎಲ್ಲರಿಗೂ ಗೊತ್ತದೆ. ಯಾವುದೇ ಧರ್ಮಾಧಾರಿತ ಮೀಸಲಾತಿಯನ್ನ ಈ ಸಂವಿಧಾನದಲ್ಲಿ ಅವಕಾಶ ಕೊಟ್ಟಿಲ್ಲ. ಧರ್ಮಕ್ಕೆ ಮೀಸಲಾತಿಯನ್ನು ಕೊಡುವುದರ ಮುಖಾಂತರ ಸಂವಿಧಾನಕ್ಕೆ ಅಪಚಾರ ಮಾಡುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ರೂಪಿಸಿದ್ರು ಆ ಸಂವಿಧಾನಕ್ಕೆ ದ್ರೋಹ ಬಗೆಯುವಂತ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದನ್ನು ವಿರೋಧಿಸಿ ನಾವು ಈ ಹೋರಾಟವನ್ನು ಮಾಡಿದೀವಿ. ಇದೊಂದು ಪ್ರಾರಂಭದ ಹೋರಾಟ. ಈ ಹೋರಾ ಅವರೇನಾದ್ರು ಇದನ್ನು ಅಂಗೀಕಾರ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಕಾನೂನು ಮಾಡಿದ್ರೆ ನಾವು ಕೂಡ ಕಾನೂನಾತ್ಮಕ ಹೋರಾಟ ಮಾಡಿ ಈ ಮೀಸಲಾತಿಯನ್ನು ರದ್ದು ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿ ಮುಸಲ್ಮಾನರ ವಿರೋಧಿ ಅಲ್ಲ. ಭಾರತೀಯ ಜನತಾ ಪಾರ್ಟಿ ಯಾವುದೇ ಧರ್ಮದ ವಿರೋಧಿ ಕೂಡ ಅಲ್ಲ. ಭಾರತೀಯ ಜನತಾ ಪಾರ್ಟಿ ಯಾರು ಧರ್ಮದ ಈ ದೇಶದಲ್ಲಿ ಇದ್ಕೊಂಡು ಬೇರೆ ದೇಶಗಳಿಗೆ ಜೈ ಅಂತ ಹೇಳ್ತಾರೆ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳ್ತಾರೆ, ಈ ದೇಶದ ಅನ್ನವನ್ನ ಉಂಡ್ಕೊಂಡು ಬೇರೆ ದೇಶದ ಬಗ್ಗೆ ತಮ್ಮ ಸಹಾನುಭೂತಿಯನ್ನ ವ್ಯಕ್ತ ಮಾಡ್ತಾರೆ, ಅಂತಹವರ ವಿರೋಧಿ ನಾವು ಇರೋದ್ರಿಂದ ಇದಕ್ಕೆ ನಾವು ವಿರೋಧ ಮಾಡಿದೀವಿ. ನಾವು ಮುಸಲ್ಮಾನರ ವಿರೋಧಿ ಅಲ್ಲ. ಹೀಗಾಗಿ ಈ ಕಾನೂನು ಜಾರಿ ಆಗಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ಸರ್, ಹೋದ ನಿಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಮುಸಲ್ಮಾನರದ ಒಂದು ಮೀಸಲಾತಿ ತೆಗೆದು ಲಿಂಗಾಯತರಿಗೆ ಕೊಟ್ಟಿದ್ರಿ.
ಅದು ಕೂಡ ಹೋಲ್ಡ್ ಆಗಿದೆ. ಈಗ ಅದೇ ಮೀಸಲಾತಿಯನ್ನು ವಾಪಸ್ ಕೊಡುವಂತ ಕೆಲಸವನ್ನ ಇವತ್ತು ಅವ್ರು ಮಾಡ್ಲಿಕತ್ತಾರೆ. ಅದಕ್ಕೆ ಯಾವುದೇ ಸಂವಿಧಾನದ ಮಾನ್ಯತೆ ಇಲ್ಲ. ಸಂವಿಧಾನದ ಮಾನ್ಯತೆ ಇಲ್ಲ ಅನ್ನೋ ಕಾರಣಕ್ಕೆ ನಾವು ತೆಗೆದಿದ್ದು. ನಾವು ಮುಸಲ್ಮಾನ ವಿರೋಧಿ ಅಲ್ಲ. ಅದನ್ನು ಮುಸ್ ಲಿಂಗಾಯತರಿಗೆ ಕೊಡಬೇಕಂದ್ರೂ ಕೂಡ ಆ ನಾಲ್ಕು ಪರ್ಸೆಂಟ್ ತೆಗಿಲಿಕ್ಕೆ ಕಾರಣ ಅದು ಸಂವಿಧಾನಿಕವಾಗಿ ಮಾನ್ಯತೆ ಇಲ್ಲ ಅನ್ನೋ ಕಾರಣಕ್ಕೆ ತೆಗೆದುಕೊಟ್ಟಿತ್ತು. ಅವರು ತಮ್ಮ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ, ಮುಸಲ್ಮಾನರನ್ನ ಓಲೈಸು ಮಾಡೋದಕ್ಕೋಸ್ಕರ, ಕೇವಲ ಅದು ಒಂದೇ ಅಲ್ಲ, ಹುಬ್ಬಳ್ಳಿಯಲ್ಲಿ ಆಗಿರುವಂತಹ ಗಲಭೆಯಲ್ಲಿ ಆಗಿರುವ ಘಟನೆ ನಮ್ಗೆಲ್ಲ ಗೊತ್ತದೆ. ಅಷ್ಟೇ ಅಲ್ಲ, ಹಿಂದೂಗಳಿಗೆ ನಂಬಿಕೆ ಇರುವಂತಹ ಪ್ರಶ್ನೆ, ನಮ್ಮ ಪ್ರಯಾಗರಾಜದಲ್ಲಿ ಅರವತ್ತೈದು ಕೋಟಿ ಜನ ಸ್ನಾನ ಮಾಡಿ ಬಂದಾರ ಅಂತ ಇಡೀ ಜಗತ್ತು ಒಪ್ಕೊಳ್ಳಕತ್ತದೆ. ಈ ರಾಜ್ಯ ನಮ್ಮ ಇಲ್ಲಿ ಜಿಲ್ಲಾ ಮಂತ್ರಿ ಹೇಳ್ತಾರ, ಸುಳ್ಳು ಹೇಳ್ತೀರಂತ. ಇವ್ರಿಗೆ ನಾಚಿಕೆ ಆಗ್ಬೇಕು. ಇವ್ರಿಗೆ ಇವ್ರು ಯಾರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಇದನ್ನ ನಾವು ಖಂಡಿತವಾಗಿ ವಿರೋಧ ಮಾಡ್ತಾ ಇದ್ದೀವಿ. ಇದು ವಿರೋಧ ಕೇವಲ ಸಾಂಕೇತಿಕ. ಮುಂದಿನ ದಿನಗಳಲ್ಲಿ ಇದು ಕಾನೂನಾತ್ಮಕವಾಗಿರ್ಬೋದು, ಜನಾಂದೋಲನವಾಗಿರ್ಬೋದು, ಅದನ್ನು ಭಾರತೀಯ ಜನತಾ ಪಾರ್ಟಿ ನಿಶ್ಚಿತವಾಗಿ ಮಾಡೋದಂತ ನಾನು ಹೇಳ್ತೇನೆ.
ತಮ್ಮ ಹೆಸರು ಸರ್?
ಜಯತೀರ್ಥ ಕಟ್ಟಿ.
ಕೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಹಿಂದೂ ಹಿಂದೂ
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ,
ಬಲೋ ಭಾರತ್ ಮಾತಾ ಕಿ.
ಜೈ.
ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಇವತ್ತಿನ ದಿವ್ಸ ಕಾಂಗ್ರೆಸ್ ಸರ್ಕಾರ ಎಲ್ಲಾ ಜನರಿಂದ ಆರಿಸ್ ಬಂದ ಅಧಿಕಾರ ತಗೊಂಡೈತಿ. ಆದ್ರ ಅವ್ರು ಮಾಡಾಕತ್ತಿದ್ ಬರೀ ಮುಸಲ್ಮಾನರಿಗೆ ನಾಲ್ಕ್ ಪರ್ಸೆಂಟ್ ಕೊಡತೈತಿ. ಹಿಂದುಳಿದ ವರ್ಗದವ್ರು ಸಾಕಷ್ಟು ಜನ ಅದಾರ ನಮ್ಮ ಭಾರತದೊಳಗ. ಎಲ್ ನೋಡ್ ಬಾಂಡೆ ತಿಕ್ಕೋರ್ ಅದಾರ, ಕೂಲಿ ಕೆಲಸ ಮಾಡೋರ್ ಅದಾರ, ಸೆಂಟ್ರಿಂಗ್ ಕೆಲಸ ಮಾಡೋರ್ ಅದಾರ, ಆಮೇಲೆ ನಿರುದ್ಯೋಗಿಗಳು ಸಾಕಷ್ಟು ಅದಾರ. ಅವ್ರಿಗೆ ಒಂದ್ ಸ್ವಂತ ಉದ್ಯೋಗ ಕೊಟ್ ಮಾಡಿದ್ರ ಬೇಕಾದ ಕೆಲಸ ಆಗ್ತಿತ್ತು. ಆಮೇಲೆ ಎಲ್ಲಾರು ಮುಂದ್ ಬರ್ತಿದ್ರು. ಅದನ್ ಬಿಟ್ಟು ತುಗ್ಲಕ್ ಸರ್ಕಾರ ಮಾಡಾತೈತಿ ಕಾಂಗ್ರೆಸ್ ಸರ್ಕಾರ. ಸಿದ್ದರಾಮಯ್ಯವ್ರಿಗೆ ಯಾವಾಗ ಬುದ್ಧಿ ಬರ್ತೈತೆ ಗೊತ್ತಿಲ್ಲ. ಈಗ ಅಧಿಕಾರ ಇರೋಕ್ಕಿಂತ ಮೊದ್ಲ ಗ್ಯಾರಂಟಿ ಅಂತ ಹೇಳಿ ಕೊಟ್ರ, ಬಸ್ ಫ್ರೀ ಅದ್ ಫ್ರೀ ಅಂತ ಎಲ್ಲಾರ್ಗಿ ಮಂಕ್ ಬೂದಿ ಹರ್ಚಿ ಆರಿಸ್ ಬಂದಾರ. ಆರಿಸ್ ಬಂದ್ ಬಳಕ ಹಿಂದೂಗಳ ಮೇಲೆ ಸಿಕ್ಕಾಪಟ್ಟೆ ಆ, ದೌರ್ಜನ್ಯ ಮಾಡಾಕ್ತಾರೆ ಇವರು. ದೌರ್ ಎಚ್ಚೆತ್ಕೊಳ್ಳಿಲ್ಲ ಅಂದ್ರ ಮುಂದ್ ಬರೋ ದಿನಗಳಲ್ಲಿ ನಾವೆಲ್ಲಾ ಮಹಿಳೆಯರು ಸೇರಿ ವೀರ ವನಿತೆ ಓಬವ್ವ ಆಗಿರ್ಬೋದು, ಕಿತ್ತೂರ್ ಚೆನ್ನಮ್ಮ ಆಗಿರ್ಬೇಕು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿರ್ಬೇಕು, ಮನೆಗೆ ಒಬ್ಬೊಬ್ರು ಹೆಣ್ಮಕ್ಳೆಲ್ಲಾ ಸೇರಿ ಹಿಂದೂ ಸಂಘಟನೆಗಳು ಎಲ್ಲಾರನ್ನು ಒಗ್ಗೂಡಿಸ್ಕೊಂಡೆ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಇದೇ ತರ ಆದ್ರೆ ಮನೆಗೆ ಒಬ್ಬೊಬ್ರು ಒನಕೆ ಕತ್ತಿ ಎಲ್ಲಾ ಹಿಡ್ಕೊಂಡೆ ಸಿದ್ದರಾಮಯ್ಯ ಇಳಿ ಮಟನ ನಾವು ಹೋರಾಟ ಮಾಡ್ತೇವೆ.
ಅಲ್ಲ, ಈಗ ನಿಮ್ಮ ಪ್ರತಿಭಟನೆ ಮುಸ್ಲಿಮ್ಸರಿಗೆ ನಾಲ್ಕು ಕೊಡುವಂತ ನಾಲ್ಕು ಪರ್ಸೆಂಟ್.
ಹಾ, ಅಲ್ರಿ, ಎಲ್ಲಾರು ಈಗ ನೋಡ್ರಿ, ದೇವಸ್ಥಾನಕ್ ಹೋದ್ರೆ ಎಲ್ಲಾರು ಹುಂಡಿಗ್ ನಾ ಹಣ ಹಾಕ್ತೇವೆ. ಆ ಇದು ಎಲ್ಲಾ ಹಿಂದುಳಿದವರ ಹಣವನ್ನ ತಗೊಂಡೆ ಮುಸ್ಲಿಂ ಅವ್ರಿಗೆ ತಗೊಳಕತ್ತಾರ ಅವ್ರ. ತಮ್ಮ ವೋಟ್ ಬ್ಯಾಂಕ್ ಮಾಡ್ಕೊಂಡ್ ಬಿಟ್ಟಾರ ಮುಸ್ಲಿಮ್ಸ್ ಅಷ್ಟ. ಹಿಂದೂಗಳಿಗೆ ಯಾಕೆ ಮಾಡಂಗಿಲ್ರಿ ಇವ್ರ? ಎಲ್ಲಾರು ಹಾಕಿಂದ ಅವ್ರ ಆಶ್ ಬಂದಿರ್ತಾರಲ್ಲ. ಮುಸಲ್ಮಾನ್ರ ಅಷ್ಟ ಆತು, ಲಿಂಗಾಯತರು, ಬ್ರಾಹ್ಮಿನ್ಸ್ ಆತು, ಸಾಕಷ್ಟು ಜನ ಅದ್ರ ಕುರುಬರು ಆತು, ಎಲ್ಲಾ ಜನ ಜನರಿಂದ ಆರ್ಸ್ ಬಂದಿರ್ತಾರ ಅವ್ರ. ಆರ್ಸ್ ಬರೋಕ್ಕಿಂತ ಮೊದ್ಲು ಒಂದ್ ಹೇಳಿಕೆ ಕೊಡ್ತಾರ. ಆರ್ಸ್ ಬಂದ್ ಅವ್ರ ತಲ್ಯಾಗ ಹೆಂಗಿರ್ತೈತ ಹಂಗ ಮಾಡಾಕತ್ತಾರ. ಈಗ ನೋಡ್ರಿ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಾಕತ್ತಿದ್ವಿ ನಾವ್. ನಾವೇನ್ ಯಾರ್ದೇ ಸಾರ್ವಜನಿಕ ಆಸ್ತಿ ಹಾಳು ಮಾಡಾಕತ್ತಿದ್ದಿಲ್ಲ ನಾವ್. ಈಗ ಪ್ರತಿಕೃತಿ ದಹನ ಮಾಡಾಕ ಕೊಡ್ಲಿಲ್ಲ ಪೊಲೀಸ್ರ.
ಈಗ ಎಷ್ಟಂದ್ರ ಅವ್ರ ಕೈಯಾಗ ಹಿಡ್ಕೊಂಡ್ ಬಿಟ್ಟಾರ ಇವ್ರ. ಇದೇ ತರ ಆದ್ರೆ ಮ- ಮನಿಗೊಬ್ಬೊಬ್ರು ಹೆಣ್ಮಕ್ಳನ್ನೆಲ್ಲ ಎಬ್ಬಿಸ್ಕೊಂಡು ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಈ ಮೂಲಕ ನಾನು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತೇನೆ.
ಮೇಡಮ್, ಈಗ ಲಾಸ್ಟ್ ಟೈಮ್ ನಿಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಮುಸ್ಲಿಮ್ಸ್ ನಾಲ್ಕು ಪರ್ಸೆಂಟ್ ಅನ್ನ ತಕೊಂಡಿದ್ರಿ ಅಲ್ಲ?
ಹಾ,
ಈಗ ಕೊಟ್ಟಾಗ ಯಾಕೆ ನೀವು ಅದನ್ನ ವಿರೋಧಿಸ್ತೀರಿ?
ಇಲ್ರಿ, ಬಿಜೆಪಿ ಅವ್ರ ಹಂಗೇನ್ ಮಾಡಿಲ್ಲ, ಎಲ್ಲಾರ್ಗು ಸಮಾನದ ಹಕ್ಕು ಕೊಟ್ಟೈತಿ.
ಹಂಗ್ ಮಾಡಿ ಅವಾಗ ತಕೊಂಡಿದ್ರಲ್ಲ.
ಆಮೇಲೆ ತ- ಇದು ಮೀ- ಮೀಸಲಾತಿಲ್ರಿಪ್ಪ, ಏನು ತ್ರಿಬಲ್ ತಲಾಕ್ ಇತ್ತಲ್ರಿ, ಅದನ್ನ ವಾಪಸ್ ತಗೊಂಡ್ರೆ. ಸಾಕಷ್ಟು ಒಳ್ಳೆ ಕೆಲಸ ಮಾಡಿದ್ದು ನೀವ್ ಯಾಕೆ ಹೇಳಂಗಿಲ್ಲ? ಬಿಜೆಪಿ ಅವ್ರು ತಕ್ಕೊಂಡಿದಂತ ಅಷ್ಟಕ್ಕೆ ಈಗ ಇಷ್ಟ ಅನ್ಯಾಯ ಆಗತೈತಲ್ರಿ, ನೀವ್ ಯಾಕೆ ಅನ್ಸ ಖಂಡಿಸಾಕತ್ತಿಲ್ಲ? ಬಸ್ ಫ್ರೀ ಅಂತ ಹೇಳ್ತಾರ, ತಾಸ್ ಕಟ್ಲೆ ಹೆಣ್ಮಕ್ಳು ನಿಂದಿರ್ತಾರ, ಚಕ್ರ ಬಂದ್ ಬೀಳ್ತಾರ ಹೆಣ್ಮಕ್ಳು. ಅದಕ್ಕೆ ಯಾರ್ ಜೀವ ಹೋದ್ರ ಯಾರ್ ಹೊಣೆರಿ? ಕಂಡಕ್ಟರ್ ನೋಡಿದ್ರೆ ಮತ್ತೆ ಏ ತೋರಿಸಂತ ಆಧಾರ್ ಕಾರ್ಡ್ ಅಂತ ಹೆಣ್ಮಕ್ಳಿಗೆ ಮರ್ಯಾದೆ ಇಲ್ಲ. ಆ ಹೆಣ್ಮಕ್ಳು ಮರ್ಯಾದೆಯಿಂದ ನೋಡ್ರಿ, ಹನ್ನೆರಡು ರೂಪಾಯಿ ಬಸ್ಸಿಗೆ ಈಗ ಹೆಣ್ಮಕ್ಳು ದುಡಿತಿರ್ತಾರ ಅಂದ್ರೆ ಹೆಣ್ಮಕ್ಳು ಬೇಕಾದಾಗ ಮನಿ ನಡ್ಸ್ಕೊಂಡ್ ಹೋಗಿರ್ತಾರ. ಹನ್ನೆರಡು ರೂಪಾಯಿ ಅವ್ರೇನ್ ಬಿ ಬಸ್ ಫ್ರೀ ಕೊಡೋದು ಅವಶ್ಯಕತೆ ಇದ್ದಿದ್ದಿಲ್ಲ. ಎಲ್ಲಾ ಫ್ರೀ ಕೊಟ್ಟಂಗ್ ಮಾಡಿ ಒಂದ್ ಕಡೆ ತಕ್ಕೊಂತಾರ, ಒಂದ್ ಕಡೆ ಅಕ್ಕಂತ ಅತ್ತಿ ತಗೊಂಡ್ ಹಳೆಯಾಗ ದಾನ ಮಾಡ್ದಂಗ್ ಮಾಡಾಕತ್ತಾರ ಅವ್ರ.
ತೋರಿಸ್ರಿ ಅಮ್ಮ ಅಂತ.
ಹಾ, ಕಾರ್ಡ್ ತೋ ಅಲ್ಲ, ಕಾರ್ಡ್ ತೋರ್ಸು ಅಂತ ನಂಗ್ಲ ತಗಿ ತಗಿ ಮುಂದ್ ಸರಿ ಸರಿ ಅಂತಾರ. ಹೆಣ್ಮಕ್ಳ ಕಿಮ್ಮತ್ ಐತಿಲ್ರಿ. ಈಗ ಹಾಲಿನ ದರ ಹೆಚ್ಚಳ ಮಾಡ್ಯಾರ, ಕರೆಂಟ್ ಬಿಲ್ ಹೆಚ್ಚಿಗೆ ಮಾಡ್ಯಾರ. ಹಿಂಗ ಯಾರಪ್ಪನ್ ಮನಿದಲ್ರಿ ಇದು, ನಮ್ ತೆರಿಗೆಯಿಂದನ ನಮ್ ರೊಕ್ಕ ಅವ್ರ ನಮಗ ಕೊಡ್ತಾರ. ಏನ್ ಇವ್ರ ಅಪ್ಪನ್ ಮನಿದ್, ಇವ್ರ ಒಬ್ಬರಿಂದ ಆಗಂಗಿಲ್ರಿ.
ಈಗ ನೀವು ಬಸ್ಸಿಗೆ ಅಡ್ಡಾಡೋ ದುಡ್ಡು ಕೊಟ್ಟು ಆಟ ಆಡ್ತಾ ಇದ್ರು, ಹಾಗೆ ಅಡ್ಡಾಡ್ತಾ ಇದ್ರು.
ನಾವ್ ನೋಡ್ರಿ ಬಸ್ಸಿಗಂತ ನಾವ್ ಫ್ರೀ ಅಂತ ಅಡ್ಡಾಡಂಗಿಲ್ಲ, ಆಟೋಕ್ ಅಡ್ಡಾಡ್ತೇವ್ರಿ ನಾವ್, ಆಟೋಕ್ ಅಡ್ಡಾಡ್ತೇವಿ. ನಾವೇನ್ ಹನ್ನೆರಡ್ ರೂಪಾಯಿ ನೋಡ್ರಿ, ಒಂದ್ ಇಲ್ಲಿ ಚಾ ಕುಡ್ದು ಹನ್ನೆರಡ್ ರೂಪಾಯಿ ಹೊಕ್ಕೈತಿ.
ಇಲ್ಲ,
ಈ ಯಾರ ವಯಸ್ಸಾದವ್ರ ಇರ್ತಾರ ಅಂತವ್ರಿಗ್ ಮಾಡ್ಲಿರಿ ಇವ್ರೆ. ಇವ್ರ ಯಾಕೆ ಹಿಂಗ್ ಮಾಡಾಕತ್ತಾರ ನಮ್ಗ ತಿಳಿಯಾಕತ್ತಿಲ್ಲ. ಸರ್ಕಾರ ಅಂದ್ರೆ ಎಲ್ಲಾರು ಜ ಎಲ್ಲಾರ ಪರವಾಗಿರ್ಬೇಕ್ರಿ. ಬರೇ ಮುಸ್ಲಿಮ್ರು ತಮ್ದು ವೋಟ್ ಬ್ಯಾಂಕ್ ಮಾಡ್ಕೊಂಡೆ ಇಲೆಕ್ಷನ್ ಬಂದಾಗ ನೋಡ್ರಿ ಎಷ್ಟ್ ಆಶ್ವಾಸನೆ ಕೊಡ್ತಾರ ಅವ್ರ.
ಗ್ಯಾರಂಟಿ ಮಾಡಿದ್ದು ಎಲ್ಲಾರು ಎಲ್ಲಾ ಧರ್ಮದವ್ರು ಮಾಡಿದಾರೆ, ಎಲ್ಲಾರು ತಗೋತಾ ಇದ್ದಾರೆ.
ಅ- ಅಲ್ರಿ, ಗ್ಯಾರಂಟಿ ಎಷ್ಟ್ ಮಂದಿ ಬಂದ ತೋರಿಸ್ರಿ ನೀವ.
ಒಬ್ಬರು ಪರ್ಟಿಕ್ಯುಲರ್ ಮುಸ್ಲಿಮ್ಸ್ ಅಷ್ಟು ತಗೋತಾರೆ.
ಈಗ ಎಲ್ಲಾರ್ನು ಚೆಕ್ ಮಾಡಿ ನೋಡ್ರಿ, ಎಷ್ಟ್ ಮಂದಿ ಬಡವ್ರೇ ಸಿಕ್ಕಿಲ್ಲ ನಿಜವಾಗ್ಲು. ಬಾಂಡೆ ತಿಕ್ಕೋರ್ ಇರ್ತಾರ, ಅವ್ರಿಗೆ ಗೊತ್ತಿರಂಗಿಲ್ರಿ. ಹತ್ ಸಲ ಅಡ್ಡಾಡ್ತಾರ, ಬಂದ್ ಆಗ್ಬಿಡ್ತೈತಿ. ಪಾಪ ಅವ್ ಮುಂಜಾನೆ ಒಂದ್ ದಿವ್ಸ ಕೂಲಿ ಮಾಡೋರ್ರಿ, ಬಿಟ್ಟ ಅವ್ರ ಮನೆಗೆ ಯಾರು ಕೊಡ್ತಿರಂಗಿಲ್ಲ. ಈಗ ಗೊತ್ತಿದ್ದವ್ರು ಮಾಡ್ಕೊಂತಾರ, ಗೊತ್ತಿಲ್ದವ್ರಿಗೆ ಏನ್ ತಿಳುವಳಿಕೆ ಇರ್ತೈತಿ. ಬರ್ರಿ ನೀವು ಲಕ್ಷ್ಮೀ ಸಿಂಗನಕೇರಿ, ಜನ್ನತ್ ನಗರ, ತೇಜಸ್ವಿ ನಗರ ಎಲ್ಲಾ ಕಡೆ ಅಡ್ಡಾಡ್ರಿ ನೀವ್.
ಅಲ್ಲ, ನೀವು ತಿಳಿಸ್ಬೋದಲ್ಲ ಅವ್ರಿಗೆ.
ನಾವು ತಿಳಿಸ್ತೇವ್ರಿ, ಆದ್ರ ಅವ್ರಿಗೆ ಎಲ್ಲಾರು ಎಲ್ಲಾ ಮನೆಗೆ ಹೋಗಿ ಎಲ್ಲಾರ್ಗು ತಿಳ್ಸಾಕ್ ಆಗ್ತಿರಂಗಿಲ್ರಿ. ಮಾಡೋರ್ ಬೇಕಲ್ರಿ. ಅವ್ರ ಒಂದ್ ದಿವ್ಸ ಹೋಗ್ತಾರ, ಎರಡ್ ದಿವ್ಸ ಹೋಗ್ತಾರ, ಎರಡ್ ದಿವ್ಸ ಹೋದ್ರ ನಾಲ್ಕನೂರ್ ರೂಪಾಯಿ ಪಗಾರ ಹೋಗಿರ್ತೈತ್ರಿ. ಸಣ್ಣ ಸಣ್ಣ ಮಕ್ಳ ಗಂಡ ಕುಡಿತಿರ್ತಾನ, ಬಡತನದ ಪರಿಸ್ಥಿತಿ ಅವ್ರಿಗೆ ಗೊತ್ತಿರ್ತೈತ್ರಿ. ಇವ್ರ ನಾಲ್ಕ್ ಮಂದಿ ತಗೊಂಡ್ ಉಟ್ಲೇನೆ ಹೊಂಟ್ ಬಿಡ್ತಾರ್ರಿ. ಎಲ್ಲಾ ಉಪಯೋಗ ಆಗ್ಬೇಕಂದ್ರ ಎಲ್ಲಾರ್ ಪರವಾಗಿರ್ಬೇಕ್ರಿ. ಫ್ರೀಗೆ ಕೊಡೋದು ಬೇಡ. ವಿದ್ಯಾರ್ಥಿಗಳಿಗೆ, ಅಂಗವಿಕಲರಿಗೆ, ಅಗ್ದಿ ಅರವತ್ತು ವರ್ಷದ ಮೇಲ್ಪಟ್ಟಿರ್ತಾರಲ್ಲ ಅಜ್ಜ ಅಜ್ಜಿಗೆ, ಅಂತವ್ರಿಗೆ ಉದ್- ಇದು ಅವಕಾಶ ಮಾಡ್ಕೊಟ್ರೆ ನಮಗ್ ಬಾಳ ಖುಷಿ ಆಕೇತ್ರಿ. ವೈದ್ಯಕೀಯ ಸೌಲಭ್ಯ ಇಂಥವೆಲ್ಲ ಮಾಡ್ಬೇಕು. ಅದನ್ ಬಿಟ್ಟು ನಾ ಸ ಎಲ್ಲಾ ಫ್ರೀ ಕೊಡ್ತೇನೆ ಫ್ರೀ ಕೊಡ್ತೇನೆ ಅಂತ ಈಗ ನೋಡ್ರಿ, ಕಾಲೇಜ್ ಹುಡುಗರು ಟೋಲ್ ಹಾಕದಾಗ ನಮ್ ಅಂಗಡಿ ಐತಿ, ಹುಡುಗರು ಬಸ್ ಅದ್ ಕೈ ಮಾಡ್ರ ನಿಲ್ಸಂಗಿಲ್ಲ. ಹುಡುಗಿಯಾರು ನಿಂತಿರ್ತಾರ ನೂರಾರು ಮಂದಿ, ಬಸ್ಸ ನಿಲ್ಸಂಗಿಲ್ಲ, ಮುಂದೆ ಹೋಗಿ ನಿಲ್ಲಿಸ್ತಾರ. ಎಕ್ಸಾಮ್ಗೆ ಹೋಗೋರ್ ಇರ್ತಾರ, ಒಬ್ರು ಆಫೀಸ್ಗೆ ಹೋಗೋರ್ ಇರ್ತಾರ. ಎಷ್ಟು ತ್ರಾಸ ಆಗೈತ್ರಿ ಇದು. ಅದನ್ನ ಹಿಂದ್ ತಕ್ಕೊಂಡ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡ್ಕೊಡ್ಲಿರಿ, ಅಂಗವಿಕಲರಿಗೆ ಅತಿ ಅರವತ್. ನನ್ನ ಹೆಸರು ಗೀತಾ ಪಾಟೀಲ್ ರೀ.